ಹಾಯ್, ನಮಸ್ತೆ. ಈಗಂತೂ ಹಬ್ಬದ ಸೀಸನ್. ಸೊ ಹಬ್ಬದ ಸೀಸನ್ನಲ್ಲಿ ಲೇಡೀಸ್ ಎಲ್ಲ ಎಲ್ಲಿರ್ತಾರೆ? ಡೆಫಿನೆಟ್ಲಿ ಚಿಕ್ಕಪೇಟೆ. ಸೊ ನಾನಿವತ್ತು ಚಿಕ್ಕಪೇಟೆಗೆ ಬಂದಿದ್ದೀನಿ. ನೋಡೋಣ ಏನೇನೆಲ್ಲ ಆಗುತ್ತೆ, ಏನೇನೆಲ್ಲ ಶಾಪ್ ಮಾಡ್ತೀನಿ, ಹಾಗೆ ಏನಾದರೂ ಆಫರ್ಸ್ ಇದೆಯಾ ಚೆಕ್ ಮಾಡೋಣ. ಸೊ ಮೊದಲಿಗೆ ನಾವು ಬಂದಿದ್ದು ಬ್ಯಾಂಗಲ್ಸ್ ಶಾಪಿಗೆ. ಸೊ ಇದು ಬಂದು ನಿಮಗೆ ಕಾಶಿ ವಿಶ್ವನಾಥ ಟೆಂಪಲ್ ಇದೆಯಲ್ಲ, ಸೊ ಆ ಕಡೆ ಇರೋವಂಥ ಬ್ಯಾಂಗಲ್ ಶಾಪ್ ಇದು. ಸೊ ನಾವು ಫಸ್ಟ್ ವಿಸಿಟ್ ಮಾಡಿದ್ದು ಇದೇ ಶಾಪ್. ಸೊ ನಮಗೆ ಇದೇ ಶಾಪಲ್ಲಿ ಡೀಸೆಂಟ್ ಪ್ರೈಸ್ಗೆ ಬ್ಯಾಂಗಲ್ಸ್ ಎಲ್ಲ ಸಿಕ್ತು. ಸೊ ನೀವು ನೋಡ್ಬೋದು, ಬಂಡಲ್ಸಲ್ಲೆಲ್ಲ ಕಟ್ಟಿ ಇಟ್ಟಿದ್ದಾರೆ. ಸೊ ಒಂದು ಬಂಡಲಲ್ಲಿ ಒಂದು 10 ಡಜನ್ ಏನೋ ಇರ್ಬೋದು. ಹಾಗೆ ಅವರು ಎಲ್ಲ ತೋರಿಸ್ತಾ ಇದ್ರು ನಮಗೆ ಡಿಸೈನ್ಸ್. ಹಾಗೆ ನಾನು ಈ ಕಡೆ ಎಲ್ಲ ನೋಡ್ತಾ ಇದ್ದೆ, ಲೈಕ್ ಯಾವುದಾದ್ರೂ ಯುನೀಕ್ ಡಿಸೈನ್ ಬ್ಯಾಂಗಲ್ಸ್ ಏನಾದರೂ ಇದೆಯಾ ಅಂತ ಚೆಕ್ ಮಾಡಿದೆ. ಸೊ ಹಾಗೆ ನೋಡ್ತಾ ಇದ್ದರೆ ನೀವು ನೋಡ್ಬೋದು, ಅವರೆಲ್ಲ ಬಂಡಲ್ಸ್ ಕಟ್ಟಿ ಇಟ್ಟಿದ್ದಾರೆ. ಲೈಕ್ ಸ್ಯಾಂಪಲ್ಸ್ಗೆ ಸ್ವಲ್ಪ ಬ್ಯಾಂಗಲ್ಸ್ ಇಟ್ಟಿರ್ತಾರೆ. ಸೊ ಯಾವುದು ಬೇಕಂತ ನಾವು ಸೆಲೆಕ್ಟ್ ಮಾಡಿದ್ರೆ ಅದೇ ಥರದ್ದು ಅವ್ರು ಪ್ಯಾಕ್ ಮಾಡಿರೋ ಅಂಥ ಬಂಡಲ್ನ ನಮಗೆ ಕೊಡ್ತಾರೆ. ಹಾಗೆ ನಾನು ಇದೇನೋ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದಕ್ಕೋಸ್ಕರ ಇದು ತೋರಿಸಿ ಅಂತ ಕೇಳಿದೆ ಅವ್ರಿಗೆ. ಲೈಕ್ ಇದು ನಾವು ಕಂಪ್ಲೀಟ್ ಹೋಲ್ಸೇಲಲ್ಲಿ ತೊಗೊಳ್ಬೇಕಂತ ಏನಿಲ್ಲ, ಜಸ್ಟ್ ಒಂದೊಂದು ಡಜನ್ ಕೂಡ ಕೊಡ್ತೀನಿ ಅಂತ ಹೇಳಿದ್ರು. ಹಾಗೆ ಈ ಬ್ಯಾಂಗಲ್ನ ನೋಡ್ತಾ ಇದ್ದೆ, ಏನೋ ಒಂಥರ ಸ್ಟೋನ್ಸ್ ಎಲ್ಲ ಇದೆಯಲ್ಲ ಅಂತ ಅಂದ್ಬಿಟ್ಟು ಬಾಕ್ಸಲ್ಲೆಲ್ಲ ಹಾಕಿ ಇಟ್ಟಿದ್ರು, ಚೆನ್ನಾಗಿತ್ತು. ಹಾಗೆ ನಾನು ಯಾವ್ಯಾವ ಥರ ಬ್ಯಾಂಗಲ್ಸ್ ಇದೆ ಅಂತ ನೋಡ್ತಾ ಇದ್ದೆ. ಬಟ್ ಒಬ್ಬರೇ ಇದ್ದಿದ್ದರಿಂದ ಅವರು ಎಲ್ಲವನ್ನು ಓಪನ್ ಮಾಡಿ ತೋರ್ಸೋಕ್ಕಾಗಲಿಲ್ಲ. ಸೊ ಅವ್ರು ಹೇಳಿದ್ರು ಇನ್ನೊಬ್ಬರನ್ನ ಬೇಕಾದರೆ ಕರೆಸ್ತೀನಿ ಅಂತ. ಬಟ್ ನಾನು ಹೇಳಿದೆ not required, ಏನು ಬೇಡ, ಜಸ್ಟ್ ಹಾಗೆ ಕ್ಯಾಪ್ಚರ್ ಮಾಡ್ಕೊಳ್ತೀನಿ, ಸುಮ್ಮನೆ ಅವ್ರಿಗೂ ಡಿಸ್ಟರ್ಬ್ ಮಾಡೋದು ಬೇಡ ಅಲ್ವಾ, ಅದಕ್ಕೋಸ್ಕರ ಹಾಗೆ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಹ್ಯಾಂಗಿಂಗ್ ಬ್ಯಾಂಗಲ್ಸ್ ಎಲ್ಲ ಇತ್ತು. ಲೈಕ್ ಬ್ಯಾಂಗಲ್ಸ್ ಕೆಳಗಡೆ ಹ್ಯಾಂಗಿಂಗ್ಸ್ ಎಲ್ಲ ಬರುತ್ತಲ್ಲ, ಆ ಥರ ಇತ್ತು. ಹಾಗೆ ಇಲ್ಲಿ ನೋಡಿ, ಫುಲ್ಲು ಸ್ಟೋನ್ಸ್ ಬ್ಯಾಂಗಲ್ ಇದು, ಮೆಟಲ್ ಮೇಲೆ ಸ್ಟೋನ್ ಫಿಕ್ಸ್ ಮಾಡಿ ಇಟ್ಟಿರೋ ಅಂಥದ್ದು. ಹಾಗೆ ಚೆನ್ನಾಗಿತ್ತು ಈ ಬ್ಯಾಂಗಲ್ಸ್ ಎಲ್ಲ. ಆ ಲೈಟ್ಗಂತೂ ಇನ್ನೂ ಮಿಂಚ್ತಾ ಇತ್ತು ಈ ಬ್ಯಾಂಗಲ್ಸು. ಬಟ್ ಓಕೆ, ಚೆನ್ನಾಗಿ ಅನಿಸ್ತು ನನಗೆ. ಹಾಗೇ ಇಲ್ಲಿ ನೋಡ್ತಾ ನೀವು ಆ ಬುಟ್ಟಿ ನೋಡ್ಬೋದು, ಅದರಲ್ಲಂತೂ ಚಿಕ್ಕ ಚಿಕ್ಕ ಮಕ್ಕಳದು ಮೆಟಲ್ ಬ್ಯಾಂಗಲ್ಸ್ ಇಟ್ಟಿದ್ದರು. Very reasonable price, I think around just ₹50 ಅಂತ ಅನಿಸುತ್ತೆ ಇದು ಒಂದು ನೋಡಿ, ಇದು ಒನ್ ಪೇರ್ ಚೆನ್ನಾಗಿತ್ತು. ಇದೆಲ್ಲ ಚಿಕ್ಕ ಚಿಕ್ಕ ಮಕ್ಕಳದು. ಸೊ ರೀಸನಬಲ್ ಪ್ರೈಸಲ್ಲಿತ್ತು, not too much high ಅಂತ ಏನು ಅನಿಸ್ಲಿಲ್ಲ ನನಗೆ. ಹಾಗೆ ನಾವು ಇನ್ನೊಂದು ಶಾಪಿಗೆ ಬಂದ್ವಿ, ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಬಂದು ಹಾಗೆ ನೋಡ್ತಾ ಇದ್ವಿ, ಜಸ್ಟ್ ರೇಟ್ ಎಷ್ಟಿದೆ ಅದೆಲ್ಲ ಚೆಕ್ ಮಾಡ್ತಾ ಇದ್ವಿ. ರೇಟ್ ನಮಗೆ ಅಲ್ಲೇ ಸರಿ ಅಂತ ಅನ್ನಿಸ್ತು, ಬಟ್ ಇಲ್ಲಿ ಸ್ವಲ್ಪ ಕಾಸ್ಟ್ಲಿ ಇತ್ತು ಬ್ಯಾಂಗಲ್ಸ್ದು ರೇಟ್. ಹಾಗೆ ನೋಡ್ಬೋದು, ಎಲ್ಲ ಎಷ್ಟು ಮಲ್ಟಿ ಕಲರ್ಸಲ್ಲಿ ಬ್ಯಾಂಗಲ್ಸ್ ಇದೆ.
ಚೆನ್ನಾಗಿ ಏನೋ ಇತ್ತು, ಬಟ್ ಓಕೆ, ತೊಗೊಳ್ಬೋದು ಅಂತ ಅನ್ನಿಸ್ತು ನನಗೆ. ಹಾಗೆ ಇಲ್ಲಿ ಮಿಕ್ಸ್ ಆ್ಯಂಡ್ ಮ್ಯಾಚ್ ಬ್ಯಾಂಗಲ್ಸ್ ಇತ್ತು. ಸೊ ಇದನ್ನು ಅವರು ಕೂಡ ನಿಮಗೆ ಮಿಕ್ಸ್ ಮ್ಯಾಚ್ ಮಾಡಿ ಕೊಡ್ತಾರೆ. ಲೈಕ್ ಇಲ್ಲ ನೀವೇ ಮಿಕ್ಸ್ ಮ್ಯಾಚ್ ಮಾಡ್ಕೊಳ್ತೀವಿ ಅಂತಂದರೂ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿತ್ತು. ಈ ಥರ ಬ್ಯಾಂಗಲ್ಸ್ ತೊಗೊಂಡ್ರೆ ಪ್ಲೇನ್ ಸ್ಯಾರೀಸ್ ಎಲ್ಲ ಉಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗೆ ನೋಡಿ, ಇಲ್ಲೂ ಅಷ್ಟೇ ಬಂಡಲ್ಸ್ ಎಲ್ಲ ಮಾಡಿ ಬ್ಯಾಂಗಲ್ಸ್ ಇಟ್ಟಿದ್ದರು. ಇಲ್ಲಿ ನೋಡಿ, ಒಂದು ಈ ಬ್ರೌನ್ ಶೇಡ್ ಮೇಲೆ ಗೋಲ್ಡನ್ ಕಲರ್ ಕೋಟಿಂಗ್ ಕೊಟ್ಟಿರೋ ಅಂಥದ್ದು ಗಾಜಿನ ಬಳೆ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಈ ಅದೊಂಥರ ನೋಡೋಕ್ಕೆ ಗಾಜಿನ ಥರನೇ ಅನ್ನಿಸ್ತಾ ಇರಲಿಲ್ಲ, ಆ ಥರ ಇತ್ತು ಬ್ಯಾಂಗಲ್ಸ್. ಇಲ್ಲಿ ತುಂಬ ಚಿಕ್ಕ ಮಕ್ಕಳದು ಜಾಸ್ತಿ ಇತ್ತು ಈ ಶಾಪ್ನಲ್ಲಿ, ಹಾಗೆ ದೊಡ್ಡವ್ರದ್ದು ಇತ್ತು, ಚೆನ್ನಾಗಿತ್ತು. ಬಟ್ ಅಂಥ ಯೂನಿಕ್ ಡಿಸೈನ್ಸ್ ಅಂತ ಏನೂ ಇರಲಿಲ್ಲ ಈ ಶಾಪಲ್ಲಿ. ಹಾಗೆ ಇಲ್ಲಿ ಹಾಗೆ ನೋಡ್ಕೊಂಡು ಬರ್ತಾಯಿದ್ವಿ. ಇಲ್ಲಿ ನೋಡಿ, ಮಲ್ಟಿ ಕಲರ್ ಎಲ್ಲ ಒಂದೇ ಮಿಕ್ಸ್ ಮ್ಯಾಚ್ ಮಾಡಿ ಅವರೇ ಇಟ್ಟಿದ್ದಾರೆ. ಸೊ ಈ ಥರದ್ದು ಕೂಡ ನೀವು ಬೇಕು ಅಂತಂದರೆ ಪರ್ಚೇಸ್ ಮಾಡ್ಬೋದು. ಇಲ್ಲಿ ಇದು ಬಂದು ಗಾಜಿನ ಬ್ಯಾಂಗಲ್ಸ್, ಬಟ್ ನೋಡಿ ಮೆಟಲ್ ಥರ ಕಾಣಿಸ್ತಿದೆ ಅದು. ಕ್ವಾಲಿಟಿ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಕಡಾಗಳು ಸಿಗ್ತಾಯಿತ್ತು, ಲೈಕ್ ಸಿಂಗಲ್ ಕಡ ಎಲ್ಲ ಯೂಸ್ ಮಾಡ್ತೀವಲ್ಲ ಆ ಥರ ಕಡಾಸ್ ಕೂಡ ಇತ್ತು, ತುಂಬ ಚೆನ್ನಾಗಿತ್ತು. ಬಟ್ ಅವರು ತೋರಿಸಿದ್ರು, ನನಗೆ ಕರೆಕ್ಟಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಸೊ ಡಿಲೀಟ್ ಮಾಡಿದ್ದೀನಿ ಅದನ್ನ. ಸೊ ಹಾಗೆ ಇಲ್ಲಿ ನೋಡ್ಬೋದು ನೀವು, ಇವಾಗ ಮಾರ್ವಾಡೀಸ್ ಎಲ್ಲ ಯೂಸ್ ಮಾಡ್ತಾರಲ್ವ ಬ್ಯಾಂಗಲ್ಸು, ಆ ಥರ ಇದು ಅವರು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನಮಗೆ ಅಷ್ಟು ಸೂಟ್ ಆಗಲ್ಲ ಅಂತ ಅನ್ನಿಸ್ತು. ಬಟ್ ನೋಡೋಕೆ ತುಂಬ ಚೆನ್ನಾಗಿದೆ ಬ್ಯಾಂಗಲ್ಸ್ ಮಾತ್ರ. ಇನ್ನು ಚಿಕ್ಕಪೇಟೆ ಅಂದರೆ ಹೇಗೆ ಕೇಳಬೇಕಾ, ಕಲರ್ ಕಲರ್ ಡ್ರೆಸ್ಸಸ್ ಕಣ್ಣಿಗೆ ಕುಕ್ಕೋ ಥರ ಇತ್ತು. ತುಂಬ ಚೆನ್ನಾಗಿ ಇತ್ತು. ಲೆಹೆಂಗಾಸ್ ಎಲ್ಲ ಚೆನ್ನಾಗಿ ಒಳ್ಳೆ ಕಲೆಕ್ಷನ್ಸ್ ಬಂದಿತ್ತು. ಹಾಗೆ ಇಲ್ಲಿ ನೋಡಿ, ನಾನು ಇಲ್ಲೊಂದು ಲೆಹೆಂಗಾ ತೋರಿಸ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಇದು ಪೇಸ್ಟಲ್ ಕಲರ್ ಇದು. Anybody can wear this colour. Like ತುಂಬ ಸಣ್ಣ ಇರೋವ್ರಿಗೆ ಚೆನ್ನಾಗಿ ಕಾಣುತ್ತೆ ಅಂತ ಏನಿಲ್ಲ, ಇದು ಈ ಕಲರ್ ಮಾತ್ರ ಎಲ್ಲರಿಗೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇಲ್ಲಿ ನೋಡ್ಬೋದು ಲೆಹೆಂಗಾಸ್ ಎಲ್ಲ ಹ್ಯಾಂಗ್ ಮಾಡಿದರು. ಇಲ್ಲಿ ಹಾಗೆ ನಾವು ಬರ್ತಾ ಮುಂದೆ ಸ್ವಲ್ಪ ಕರ್ಟನ್ಸು ಹಾಗೆ ಬೆಡ್ಶೀಟ್ಸ್ ಎಲ್ಲ ಸಿಗೋ ಅಂಥ ಒಂದು ಶಾಪಿಗೆ ವಿಸಿಟ್ ಮಾಡಿದ್ವಿ. ಸೋಫಾ ಕವರ್ಸ್ ಎಲ್ಲ ಇಲ್ಲಿ ತುಂಬ ಚೆನ್ನಾಗಿತ್ತು. ಅಷ್ಟೇ ಅಲ್ಲ, ನಮ್ಮ ಚಿಕ್ಕಪೇಟೆ ಅಂತಂದರೆ Chickpet is famous for this also. <laughs> ನೋಡಿ ರೋಡೆಲ್ಲ ಹೇಗಿದೆ, ಇದಂತೂ 5 ವರ್ಷದಿಂದ ಹೀಗೆ ಇದೆ. ಶಾಪಿಂಗ್ ಮಾಡೋಕ್ಕೆ ಎಷ್ಟು ಇಷ್ಟಪಡ್ತೀವೋ ಇಲ್ಲಿ ನಡೆಯೋಕ್ಕೂ ಅಷ್ಟೇ ಕಷ್ಟಪಡಬೇಕು, ಏನೂ ಮಾಡೋಕ್ಕಾಗಲ್ಲ. ಹಾಗೆ ಸರ್ಕಲಿಂದ ಮುಂದೆ ಬರ್ತಾ ಈ ಥರ ಶಾಪ್ಸ್ ತುಂಬ ಇದೆ. ಲೈಕ್ ಇಲ್ಲಿ ಆ್ಯಂಟಿಕ್ ಕಲೆಕ್ಷನ್ಸ್ ಜಾಸ್ತಿ ಇರುತ್ತೆ. ಮನೆಗಳಿಗಾಗಿರ್ಬೋದು, like if you want to give your home antique touch ಅಂತಂದರೆ ಈ ಥರ ಒಂದು ಡಿಸೈನರ್ ಆ್ಯಂಟಿಕ್ ಡಿಸೈನರ್ಸ್ನ ಯೂಸ್ ಮಾಡ್ಬೋದು ನೀವು. ಸೊ ನೋಡ್ಬೋದು, ದೀಪಗಳಾಗಿರ್ಬೋದು, ಹ್ಯಾಂಗಿಂಗ್ಸ್ ಆಗಿರ್ಬೋದು. ಬಟ್ ಈ ಬಕೆಟ್ ನನಗೆ ತುಂಬ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಬಕೆಟ್ ಅದು. ಹಾಗೆ ಇಲ್ಲಿ ನೋಡಿ, ಒತ್ತು ಶಾವ್ಗೆ ಇದು ಮಾಡದೇ ಇದ್ದರೂ ಅಟ್ಲೀಸ್ಟ್ ಇದನ್ನು ಸುಮ್ಮನೆ ಮನೇಲಿ ತೊಗೊಂಡು ಬಂದು ಇಡ್ಬೋದು. ಆ್ಯಂಟಿಕ್ ಪೀಸ್ ಥರ ಚೆನ್ನಾಗಿರುತ್ತಿದು. ಸೊ ಹಾಗೆ ಮುಂದೆ ಬರ್ತಾ ಇದ್ವಿ. ನಮಗೆ ಸ್ವಲ್ಪ ಡೋರ್ಸ್ಗೆ ಸೈಡಲ್ಲಿ ಎಲ್ಲ ಹ್ಯಾಂಗ್ ಮಾಡ್ತಾರಲ್ವ, ಆ ಥರ ಡಿಸೈನರ್ ಹ್ಯಾಂಗಿಂಗ್ಸ್ ಆ ಥರದ್ದು ಬೇಕಾಗಿತ್ತು. ಸೊ ಈ ಶಾಪಿಗೆ ಬಂದ್ವಿ. ಸೊ ನಮಗಂತೂ ತುಂಬ ಖುಷಿ ಆಯಿತು ಈ ಶಾಪಲ್ಲಿ, because price was very decent, ಹಾಗೆ ತುಂಬ ರೀಸನಬಲ್ ಅಫೋರ್ಡಬಲ್ ಪ್ರೈಸ್ ಇತ್ತು ಇಲ್ಲಿ ಮಾತ್ರ. ಸೊ ಇಲ್ಲಿ ನಾನು ತೋರಿಸ್ತೀನಿ ನೋಡಿ, ಪ್ರತಿಯೊಂದು ತೋರಣ ಆಗಿರ್ಬೋದು, ಹಾಗೆ ಈ ಫ್ಲವರ್ಸ್ ಆಗಿರ್ಬೋದು, ಈ ಹೂ ಮಾಲೆ ಥರ ಕಾಣಿಸ್ತಾ ಇದೆಯಲ್ಲ ಅದು. ಹಾಗೆ ಇಲ್ಲಿ ನೋಡಿ, ಈ ಮೇನ್ ಡೋರ್ಸ್ಗೆಲ್ಲ ಸೈಡಲ್ಲಿ ಹಾಕ್ತಾರಲ್ಲ ಹ್ಯಾಂಗಿಂಗ್ಸು, ಅದೇ ಥರ ಇದು. ಹಾಗೆ ಇದನ್ನು ನೀವು ಸ್ಕ್ರೀನ್ಸ್ ಥರ ಕೂಡ ಮಾಡ್ಕೊಳ್ಬೋದು, ಹ್ಯಾಂಗಿಂಗ್ ಸ್ಕ್ರೀನು. ಲೈಕ್ ಅವರು ನಿಮ್ಗೆ ಎಷ್ಟು ಪೀಸ್ ಬೇಕೋ ಅಷ್ಟು ಪೀಸ್ನ ಅವ್ರು ಕೊಡ್ತಾರೆ. ಸೊ ಎಲ್ಲ ಸ್ಕ್ರೀನ್ ಜೊತೆ ಅದನ್ನು ಮ್ಯಾಚ್ ಮಾಡ್ಕೊಳ್ಬೋದು ನೀವು. ಸೊ ಇಲ್ಲಿ ಬಂದು ನೋಡಿದ್ರೆ ನಿಮಗೆ ಬ್ಯೂಟಿಫುಲ್ ವಾಸ್ ಎಲ್ಲ ಇತ್ತು. ಹಾಗೆ ಚಿಕ್ಕ ಚಿಕ್ಕ ಪಾಟ್ಸ್ ಎಲ್ಲ ಇದೆ ನೋಡಿ. ಅದು ತುಂಬ ಅಂದರೆ ತುಂಬ ರೀಸನಬಲ್ ಪ್ರೈಸ್. ನಾವು ನೋಡ್ತೀವಿ ಆನ್ಲೈನಲ್ಲಿ 150, 200ಗೆಲ್ಲ ಸಿಗುತ್ತೆ, ಬಟ್ ಇಲ್ಲಿ ಅದಕ್ಕಿಂತ ಸ್ವಲ್ಪ ಕಡಿಮೆ ಇದೆ. ಚಿಕ್ಕಪೇಟೆ ಅಂದರೆ ಹಾಗೆ ಅಲ್ವಾ, ಸ್ವಲ್ಪ ಬಾರ್ಗೇನಿಂಗ್ ಮಾಡಿದ್ರೆ ಡೆಫಿನೆಟ್ಲಿ ನಮ್ಮ ಪ್ರೈಸಿಗೆ ಬಂದೇ ಬರ್ತಾರೆ. ಸೊ ಹಾಗಾಗಿ ನನಗೆ ಇಲ್ಲಿ ತುಂಬ ಇಷ್ಟ ಆಯಿತು. ಹಾಗೆ ಇಲ್ಲಿ ನೋಡಿ, ಇದೇ ನಾನು ಹೇಳಿದ್ದು, ಈ ಪಾಟ್ಸ್ ಎಲ್ಲ ತುಂಬ ರೀಸನಬಲ್ ಪ್ರೈಸ್ ಇತ್ತು. ಹಾಗೆ ಇನ್ನೊಂದು ತೋರಿಸ್ತೀನಿ ನೋಡಿ, ನಾವು ಲೋಟಸ್ ಹ್ಯಾಂಗಿಂಗ್ ಇದೆಯಲ್ಲ, ಸೊ ಇವಾಗ ಅದಂತೂ ತುಂಬ ಟ್ರೆಂಡಿಂಗ್. ಸೊ ಎಲ್ಲಿ ಆನ್ಲೈನಲ್ಲಂತೂ ಅದು ತುಂಬ ಫೇಮಸ್ ಆಗಿಬಿಟ್ಟಿದೆ ನೋಡಿ. ಇದು ಲೋಟಸ್ ಹಾಕಿದಾರಲ್ಲ, ಅದಂತೂ ಕಂಪ್ಲೀಟ್ ರೀಸನಬಲ್ ಪ್ರೈಸ್, ಕಣ್ಮುಚ್ಚಿ ತೊಗೊಳ್ಬೋದು. ಮುಂದೆ ಬರ್ತಾ ಅಂತೂ ಅಂಗಡಿಗಳಲ್ಲಿ ಆಲ್ರೆಡಿ ಲಕ್ಷ್ಮಿನ ಕೂಡಿಸ್ಬಿಟ್ಟಿದ್ದಾರೆ. <laughs> ನೋಡೋಕ್ಕಂತೂ ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಶಾಪ್ಸಲ್ಲೆಲ್ಲ ನೋಡ್ಕೊಂಡು ಬರ್ತಾಯಿದ್ವಿ, ತುಂಬ ಚೆನ್ನಾಗಿತ್ತು ಡ್ರೆಸ್ಸಸ್, ಹಾಗೆ ಇದು ಲೆಹೆಂಗಾಸ್ ಆಗಿರ್ಬೋದು. ಹಾಗೆ ಕಲರ್ಸ್ ಮಾತ್ರ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿತ್ತು. ಬಟ್ ಮೆಟೀರಿಯಲ್ ವಾಶ್ ಮಾಡಿದ್ರೇ ಗೊತ್ತಾಗೋದಲ್ಲ ಅದು ಚಿಕ್ಕಪೇಟೆಯಲ್ಲಿ ತೊಗೊಂಡ್ರೆ. ಇಲ್ಲಿ ಹಾಗೆ ಬಂದರೆ ನಿಮಗೆ ಮೆಟೀರಿಯಲ್ಸ್ ಸಿಗುತ್ತೆ. ಲೈಕ್ ನಿಮ್ಮ ಲೆಹೆಂಗಾ ಹೊಲಿಸ್ಬೇಕಾ ಇಲ್ಲ ಡ್ರೆಸ್ಸಸ್ ಹೊಲಿಸ್ಬೇಕಾ, ಅದಕ್ಕೆಲ್ಲ ತಾನಲ್ಲಿ ನಿಮಗೆ ಮೆಟೀರಿಯಲ್ ಸಿಗುತ್ತೆ. ಸೊ ಅದನ್ನು ಪರ್ಚೇಸ್ ಮಾಡಿ ನಾವೇ ಸ್ಟಿಚ್ ಮಾಡಿಸ್ಕೊಳ್ಬೋದು. ಅದು ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸ್ ಮಾತ್ರ. ಲೈಕ್ ಇದನ್ನು ಸ್ಯಾರೀಸ್ ಕೂಡ ನೀವು ಮಾಡ್ಕೊಳ್ಬೋದು, ಆ ರೀತಿ ಇತ್ತು. ಹಾಗೆ ನಾವು ರಾಜ ಮಾರ್ಕೆಟ್ ಹೋಗಿದ್ವಿ, ಸ್ವಲ್ಪ ಶಾಪಿಂಗ್ ಮಾಡೋಣ, ಇಲ್ಲ ಏನಾದರೂ ಹೊಸದಾಗಿ ಐಟಮ್ಸ್ ಏನಾದರೂ ಬಂದಿದೆಯಾ ಅಂತ ನೋಡೋದಕ್ಕೆ. ಸೊ ಇಲ್ಲಿ ನೋಡ್ಬೋದು ನೀವು ಬೀಡ್ಸ್ ಎಲ್ಲ, ಇವಾಗ ಅದೇ ಎಲ್ಲ ಟ್ರೆಂಡಿಂಗು. ಸೊ ಬೀಡ್ಸಿಂದ ಸರ ಮಾಡ್ಕೊಳ್ಳೋದು, ಹಾಗೆ ಸಿಂಗಲ್ ಡಾಲರಿಂದ ಬೀಡ್ಸ್ದು ಹಾರ ಮಾಡ್ಕೊಳ್ಳೋದು, ಅದೆಲ್ಲ ಇತ್ತು ಇಲ್ಲಿ. ಇಲ್ಲಿ ಅವರೇ ಬೀಡ್ಸ್ ಕೂಡ ಸೇಲ್ ಮಾಡ್ತಾರೆ, ಜೊತೆಗೆ ನಿಮಗೆ ಪೋಣಿಸಿ ಕೂಡ ಕೊಡ್ತಾರೆ. ಸೊ ವಿತಿನ್ 2 ಟು 3 ಅವರ್ಸ್ನಲ್ಲಿ ಅವರು ರೆಡಿ ಮಾಡಿ ಕೊಡ್ತಾರೆ ಒಂದೊಂದು ಸರನ. ಸೊ ನಿಮ್ಗೆ ಹೇಗೆ ಬೇಕು ಹಾಗೆ ಕಸ್ಟಮೈಸ್ ಮಾಡಿಕೊಂಡು ಪೋಣಿಸ್ಕೊಳ್ಬೋದು ಅಲ್ಲಿ. ಸೊ ಅದೇ ನೋಡಿ, ಇಲ್ಲಂತೂ ಜ್ಯುವೆಲ್ರಿ ಶಾಪ್ ಹಾಗೆ ಚಿನ್ನ ಬೆಳ್ಳಿ ಶಾಪ್ಸ್ ತುಂಬ ಜಾಸ್ತಿ ಇದೆ ರಾಜ ಮಾರ್ಕೆಟಲ್ಲಿ. ಹಾಗೆ ಇಲ್ಲಿ ಮೆಹಂದಿ ಹಾಕೋರು ಕೂಡ ಕೂತಿರ್ತಾರೆ. ಹಾಗೆ ಒಳ್ಳೊಳ್ಳೆ ಮೆಹಂದೀಸ್ ಸಿಗುತ್ತೆ ಇಲ್ಲಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ನೋಡಿ, ಜಸ್ಟ್ ಇದೊಂದು ಸ್ಟಾಲ್ ಥರ ಹಾಕೊಂಡು ಕೂತಿದ್ರು ಇವರು. ಈ ಥರ ಬೀಡ್ಸ್ನೆಲ್ಲ ಅವರು ಸೇಲ್ ಮಾಡ್ತಾರೆ, ಜೊತೆಗೆ ಅವರೇ ಪೋಣ್ಸ್ ಕೊಡ್ತಾರೆ ನಿಮಗೆ ಬೇಕು ಅಂತಂದರೆ. ಇಲ್ಲಿ ನೋಡಿ, ಅವರು ಪೋಣಿಸ್ತಾ ಇದ್ದಾರೆ. ಸೊ ಕಸ್ಟಮರ್ಸ್ಗೆ ಹೇಗೆ ಬೇಕೋ ಆ ರೀತಿ ಪೋಣಿಸ್ತಾರೆ. ಇಲ್ಲಿ ನೋಡಿ, ಯಾರೋ ಒಬ್ಬರು ಚಿನ್ನದ್ದು ಪೆಂಡೆಂಟ್ ಜೊತೆಗೆ ಈ ಥರ ಪೋಣಿಸ್ಕೊಳ್ತಾ ಇದ್ರು, ತುಂಬ ಚೆನ್ನಾಗಿತ್ತು. ಸೊ ಒಂಥರ ಟ್ರೆಂಡಿಂಗ್ ಅಲ್ಲ, ಲೈಕ್ ರೇಷ್ಮೆ ಸೀರೆಗಳ ಮೇಲೆ ಹಾಕ್ಕೊಳ್ಬೋದು, ಫ್ಯಾನ್ಸಿ ಸೀರೆಸ್ ಮೇಲೆ ಹಾಕ್ಕೊಳ್ಬೋದು. ಸೊ ಯಾವುದ್ರ ಮೇಲೂ ಇದು ಚೆನ್ನಾಗಿ ಕಾಣಿಸುತ್ತೆ. ಹಾಗೇ ಬರ್ತಾ ನಾವು ಸುಮ್ಮನೆ ಈ ಶಾಪಲ್ಲಿ ಬಂದಿದ್ದು, ಏನೋ ಪರ್ಚೇಸ್ ಮಾಡಬೇಕು ಅಂತ ಬಂದಿಲ್ಲ. ಬಟ್ ಇಲ್ಲಿ ಬಂದ ಮೇಲೆ ಗೊತ್ತಾಯಿತು ನಮಗೆ ಇವರು ಆಫರ್ ಪ್ರೈಸಲ್ಲಿ ಪ್ರಾಡಕ್ಟ್ಸ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿ. ಸೊ ಇಲ್ಲಿ ನೋಡ್ಬೋದು ನೀವು, ಇವಾಗ ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ಆನೆಗಳನ್ನ ಇಟ್ಟಿದ್ದಾರೆ, ಜರ್ಮನ್ ಸಿಲ್ವರ್ ಆನೆ, ಹಾಗೆ ಆ್ಯಂಟಿಕ್ ಚಿಕ್ಕ ಆನೆಗಳನ್ನ. ಹಾಗೆ ಇಲ್ಲಿ ನೋಡಿ, ಮರದಲ್ಲಿ ಮಾಡಿರೋ ಅಂಥ ಆನೆ. ಇದು ಯಾವ ಮರದಲ್ಲಿ ಮಾಡಿದ್ದಾರೆ ಅಂತ ನಾನು ಕೇಳಿದ್ದಕ್ಕೆ ಅವರು ಮ್ಯಾಂಗೋ ಟ್ರೀಯಿಂದ ಮಾಡಿರೋದು ಅಂತ ಹೇಳಿದ್ರು. ಸೊ ಮ್ಯಾಂಗೋ ಟ್ರೀಯಿಂದನೂ ಮಾಡ್ತಾರಾ ಅಂತ ಅನ್ನಿಸ್ತು ನನಗೆ. ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇದು ನೋಡಿ, ಇದು ಮಿಸ್ಟೀರಿಯಸ್ ಪಾಟ್. ಇದು <laughs> ಸಖತ್ ಹೆವಿ ಆಗಿತ್ತು ಮಾತ್ರ. ನಾನು ಓಪನ್ ಮಾಡೋಕ್ಕೆ ಟ್ರೈ ಮಾಡಿದೆ. ಅವ್ರು ಹೇಳಿದ್ರು, ಮೇಡಮ್ ಇದಂತೂ ನಿಮ್ಗೆ ಆಗೋದೇ ಇಲ್ಲ ಓಪನ್ ಮಾಡೋದಕ್ಕೆ, ಅಷ್ಟು ಹೆವಿ ಆಗಿದೆ ಇದು ಅಂತಂದರು. ಬಟ್ ಅವ್ರು ತುಂಬ ಬ್ಯುಸಿ ಇದ್ದರು, ಹಾಗಾಗಿ ನಾನು ಅವರನ್ನು ಕೇಳೋಕ್ಕೆ ಹೋಗಿಲ್ಲ ಮತ್ತೆ ಓಪನ್ ಮಾಡಿ ತೋರಿಸಿ ಅಂತ. ಹಾಗೆ ಇಲ್ಲಿ ನೀವು ನೋಡ್ಬೋದು, ಜ್ಯುವೆಲ್ರೀಸ್ ಎಲ್ಲ ಸ್ಟೋರ್ ಮಾಡೋದಕ್ಕೆ ಜ್ಯುವೆಲ್ರಿ ಬಾಕ್ಸಸ್ ಇದೆ, ತುಂಬ ಚೆನ್ನಾಗಿದೆ ಜ್ಯುವೆಲ್ರಿ ಬಾಕ್ಸಸ್. ಸೊ ಇದು ಬಂದು German silver shop. Imported German silver ಕೂಡ ಇಲ್ಲಿ ಸೇಲ್ ಮಾಡ್ತಾರೆ. ಸೊ ನೀವು ನೋಡ್ಬೋದು, ತೋರಣ ಎಲ್ಲ ಜರ್ಮನ್ ಸಿಲ್ವರಿಂದ ಮಾಡಿರೋ ಅಂಥದ್ದು. ಹಾಗೆ ಇಲ್ಲಿ ತಟ್ಟೆಗಳೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಡಿಸೈನ್ಸ್ ಮಾತ್ರ. ನೀವು ನೋಡ್ಬೋದು, ಚೊಂಬು ಆಗಿರ್ಬೋದು, ಕಳಶ ಕೂಡಿಸೋದಕ್ಕೆ. ಹಾಗೆ ದೀಪಗಳ ಸ್ಟಾಕ್ ಮಾತ್ರ ತುಂಬ ಹೆವಿ ಆಗಿತ್ತು. ಚಿಕ್ಕದ್ರಿಂದ ಹಿಡಿದು ದೊಡ್ಡದವರೆಗೂ ಇತ್ತು. ನೀವು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಇದು ಡಿಸೈನ್ ಮಾತ್ರ. ಬಟ್ ಹಾಗೆ ನಾವು ಮೇಂಟೈನ್ ಮಾಡೋದ್ರಲ್ಲಿರುತ್ತೆ ಇದೆಲ್ಲ. ಹಾಗೆ ನೋಡಿ, ಲಕ್ಷ್ಮಿ ಕೂಡ್ಸೋದಕ್ಕೆ ಸೆಟ್ಟೆಲ್ಲ ರೆಡಿ ಮಾಡಿದ್ದಾರೆ. ಚೆನ್ನಾಗಿತ್ತು ಇದು ನೋಡೋಕ್ಕೊಂಥರ. ಹಾಗೆ ಇದು ನಾನು ಹೇಳಿದ್ನಲ್ಲ, ದೀಪಗಳು ಚಿಕ್ಕ ಸೈಜಿಂದ ಹಿಡಿದು ದೊಡ್ಡ ಕಂಬಗಳು ಥರ ಇತ್ತು ದೀಪದ ಕಂಬಗಳು. ಹಾಗೆ ಇಲ್ಲಿ ನೋಡಿ, ಲಕ್ಷ್ಮಿನ ಆಲ್ರೆಡಿ ಇವ್ರು ಕೂಡಿಸ್ಬಿಟ್ಟಿದ್ದಾರೆ ಬನ್ನೆಲ್ಲ ಹಾಕಿ, ತುಂಬ ಚೆನ್ನಾಗಿದೆ. ನಾನು ಹೇಳಿಲ್ವಾ ದೀಪಗಳದ್ದು ಸ್ಟಾಕ್ ತುಂಬ ಬಂದಿದೆ ಇವ್ರ ಶಾಪಲ್ಲಿ ಅಂತ ಅಂದ್ಬಿಟ್ಟು. ಸೊ ಇಲ್ಲೊಂದು ನಾನು ತುಂಬ ನನಗೆ ಇಷ್ಟ ಆಗಿರೋ ಒಂದು ಐಟಮ್ ತೋರಿಸ್ತೀನಿ ನೋಡಿ. ಇದು ಒಂದು ಬಂದು ದೇವ್ರನ್ನೆಲ್ಲ ಕೂಡಿಸ್ತಾರಲ್ವ, ಸೊ ಅದು ಇದು ಪೀಠ, ಎಸ್ ಪೀಠ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಹೆವಿ ಆಗಿತ್ತು ಇದು ಮಾತ್ರ.
ಅದು ತುಂಬ ಚೆನ್ನಾಗಿತ್ತು. ಲೈಕ್ ಒಂಥರ ಡಿಸೈನಲ್ಲಿ ಆ್ಯಂಟಿಕ್ ಡಿಸೈನ್ ಇತ್ತು, but it is a German silver. Heavy ಏನೋ ತುಂಬ ಇತ್ತು, ಬಟ್ ಇದರಲ್ಲಿ ಕೂಡಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕಳಶ ಕೂಡ ಕೂಡಿಸ್ಬೋದು. ಫ್ರೈಡೇ ಫ್ರೈಡೇ ಯಾರು ಕಳಶ ಕೂಡಿಸ್ತಾರಲ್ಲ, ಸೊ ಇದ್ರ ಮೇಲೆ ಕೂಡಿಸಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನೋಡಿ, ಪ್ಲೇಟ್ಸ್ ಎಲ್ಲ ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸಲ್ಲಿದೆ. ಸೊ ಸ್ಟಾಕ್ ಅಂತೂ ತುಂಬ ಬಂದ್ಬಿಟ್ಟಿತ್ತು ಇಲ್ಲಿ. ಹಾಗೆ ನೀವು ನೋಡ್ಬೋದು, ಬಾಳೆಕಂದು ಕೂಡ ಇದೆ ಜರ್ಮನ್ ಸಿಲ್ವರ್ನಲ್ಲಿ. ಹಾಗೆ ನೋಡಿ, ನಾನು ಹೇಳಿಲ್ವಾ, ಕಳಶ ಕೂಡ್ಸೋದಕ್ಕೆ ಚೊಂಬಾಗಿರ್ಬೋದು, ಹಾಗೆ ಬೌಲ್ ಆಗಿರ್ಬೋದು, ಫ್ರೂಟ್ಸ್ ಎಲ್ಲ ಇಡೋದಕ್ಕೆ ತುಂಬ ಚೆನ್ನಾಗಿತ್ತು ಮಾತ್ರ ನೋಡೋದಕ್ಕಿದು. ಹಾಗೆ ನೀವು ನೋಡ್ತಾ ಇರ್ಬೋದು, ಚಿಕ್ಕ ಚಿಕ್ಕ ದೇವರುಗಳನ್ನ ಕೂಡ ಇಟ್ಟಿದ್ರು. ಹಾಗೆ ಕೆಲವು ಪ್ರಾಡಕ್ಟ್ಸ್ ಮೇಲೆ ಇವರು ಆಫರ್ ಪ್ರೈಸ್ ಕೂಡ ಕೊಡ್ತಾ ಇದ್ದಾರೆ. ಸೊ ಖಂಡಿತವಾಗ್ಲೂ ನೀವು ಪರ್ಚೇಸ್ ಮಾಡ್ಬೋದು, ಯಾಕಂತಂದರೆ very very decent price and affordable ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. So just because of festival ಇದೆ ಅಂತ ಹೇಳಿ, ಇವಾಗ ಫೆಸ್ಟಿವಲ್ ಸೀಸನ್ ಅಲ್ಲ, ಸೊ ನೆಕ್ಸ್ಟ್ ವೀಕ್ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಅವರು ಆಫರ್ ಪ್ರೈಸಿಗೆ ಕೊಡ್ತಾ ಇದ್ದಾರೆ. So just go and grab it ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೋಡಿ, ಇದು ಬಂದು ಟ್ರೇ. ಇದು ವುಡ್ಡಂದ ಏನೋ ನನಗೆ ಅಷ್ಟು ನೆನಪಿಲ್ಲ, ಬಟ್ ತುಂಬ ಚೆನ್ನಾಗಿತ್ತು. ಇದರಲ್ಲಿ ಅರಿಶಿನ ಕುಂಕುಮ ಇಡ್ಬೋದು, ಫ್ಲವರ್ಸ್ ಇಡ್ಬೋದು, ಹಾಗೆ ನೈವೇದ್ಯ ಎಲ್ಲ ಇಡ್ಬೋದು. ತುಂಬ ಚೆನ್ನಾಗಿದೆ. ಹಾಗೆ ಇವರು ಕಸ್ಟಮರ್ಸ್ಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ, ತುಂಬ ಚೆನ್ನಾಗಿ ರಿಸೀವ್ ಮಾಡ್ತಾರೆ. ಸೊ ಇಲ್ಲಿ ಬಂದರೆ ಮಾತ್ರ ನೀವು ಖಾಲಿ ಕೈಯಲ್ಲಿ ಹೋಗಲ್ಲ, because ಅಷ್ಟು ಅಫೋರ್ಡಿಂಗ್ ಪ್ರೈಸ್, ಹಾಗೆ ನಿಮಗೆ ಆಫರ್ ಪ್ರೈಸಲ್ಲಿ ಸಿಗ್ತಾ ಇದೆ. ಹಾಗೆ ಇಲ್ಲಿ ಜ್ಯುವೆಲ್ರಿ ಬಾಕ್ಸಸ್ ಎಲ್ಲ ಇತ್ತು. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ನೋಡಿ ಇದು ಜ್ಯುವೆಲ್ರಿ ಬಾಕ್ಸ್. ನಾನು ಇದೊಂದು ಓಪನ್ ಮಾಡಿ ತೋರಿಸ್ತೀನಿ ಒಂದೆರಡು. ಸೊ ಇವನ್ ಲಾಕ್ ಕೂಡ ತುಂಬ ಆ್ಯಂಟಿಕಲ್ಲಿದೆ. ತುಂಬ ಚೆನ್ನಾಗಿತ್ತು ಜ್ಯುವೆಲ್ರಿ ಬಾಕ್ಸ್ ಮಾತ್ರ ಮೆಟಲ್ಸಲ್ಲಿ. ಹಾಗೆ ಇಲ್ಲಿ ನೋಡಿ, ಡಿಫ್ರೆಂಟಾಗಿ ಕಲರ್ಸ್, ಡಿಫ್ರೆಂಟ್ ಕಲರ್ಸಲ್ಲೆಲ್ಲ ಅವೈಲಬಲ್ ಇತ್ತು. ಒಂಥರ ನನಗಂತೂ ತುಂಬ ಇಷ್ಟ ಆಯಿತು ಇದು. ಆ್ಯಂಟಿಕ್ ಆಗಿದೆ, ಹಾಗೆ ಒಂಥರ ಚೆನ್ನಾಗಿದೆ ಅಲ್ವಾ? ಸೊ ಲಾಕ್ ಸಿಸ್ಟಮ್ ನೋಡಿ, ಎಲ್ಲ ಹಳೆ ಕಾಲದಲ್ಲಿ ಇರುತ್ತಲ್ವ, ಆ ಥರ ಇದೆ. ಸೊ ಇಲ್ಲಿ ಬೆಸ್ಟ್ ಪಾರ್ಟ್ ಅಂದರೆ definitely they are giving one offer price, so please come and visit. So ಹಾಗೆ ಇಲ್ಲಿ ನೋಡಿ, ಈ ಬೌಲ್ ನೋಡಿ ಎಷ್ಟು ಚೆನ್ನಾಗಿದೆ. ಇದರಲ್ಲಿ ಒಂದೊಂದರಲ್ಲಿ ಒಂದೊಂದು ಫ್ರೂಟ್ಸ್ ಹಾಕ್ಬೋದು. ಇವಾಗ ಹೇಗಿದ್ರು ವರಮಹಾಲಕ್ಷ್ಮಿ ಹಬ್ಬ ಅಲ್ಲ, ಸೊ ಒಂದೊಂದು ಬೌಲಲ್ಲಿ ಒಂದೊಂದು ಫ್ರೂಟ್ಸ್ ಹಾಕ್ಬೋದು. ಹಾಗೆ ಈ ಚಕ್ಲಿ, ರವೆ ಉಂಡೆ ಅದೆಲ್ಲ ಮಾಡ್ತಾರಲ್ಲ, ಸೊ ಅದನ್ನು ಕೂಡ ದೇವ್ರ ಮುಂದೆ ಇಡ್ಬೋದು ಇದರಲ್ಲಿ. ಸೊ ನಾನು ಹೇಳಿದ್ನಲ್ಲ, ಸೊ ಪ್ಲೇಟ್ಸ್ದು ಡಿಸೈನ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ನೋಡಿದ್ರೆ ನೀವು ಮೆಟಲ್ದು ಇದು ಆ್ಯಕ್ಚುಲಿ. ಸೊ ಚೆನ್ನಾಗಿದೆ, ಏನಾದರೂ ಸ್ಟೋರ್ ಮಾಡ್ಬೋದು ನೀವು ಇದರಲ್ಲಿ. ಈ ಥರದ್ದು ಐಟಮ್ಸ್ ಇದೆ, ಬಟ್ ಜರ್ಮನ್ ಸಿಲ್ವರ್ ಸ್ವಲ್ಪ ಜಾಸ್ತಿ ಇದೆ. ಹಾಗೆ ಇಲ್ಲೊಂದು ತೊಟ್ಲು ನೋಡಿದೆ, ತುಂಬ ಚೆನ್ನಾಗಿತ್ತು. ಇದು ಕಸ್ಟಮೈಸ್ಡ್, ನಿಮ್ಗೆ ಏನಾದರೂ ದೊಡ್ಡದು ಬೇಕು ಅಂದರೆ ದೊಡ್ಡದು, ಚಿಕ್ಕದು ಅಂದರೆ ಚಿಕ್ಕದು, ಅವರು ರೆಡಿ ಮಾಡಿ ಕೊಡ್ತಾರೆ.
ನೋಡಿ, ನಾನು ಹೇಳಿದ್ನಲ್ಲ ಆವಾಗಲೇ, ಸೊ ದೇವ್ರ ಮೂರ್ತಿಗಳನ್ನ ಕೂಡ ಇಲ್ಲಿ ಸೇಲ್ ಮಾಡ್ತಾರೆ. ಬಟ್ ಜರ್ಮನ್ ಸಿಲ್ವರ್ನಲ್ಲಿ ಓಕೆ, ಚೆನ್ನಾಗಿರುತ್ತೆ, ಗಿಫ್ಟಿಂಗ್ ಪರ್ಪಸ್ಗೆ ಕೊಡ್ಬೋದು. ಹಾಗೆ ಇಲ್ಲಿ ನೋಡಿ, ಆಲ್ರೆಡಿ ಅವರು ಪ್ಯಾಕ್ ಕೂಡ ಮಾಡ್ತಾ ಇದ್ದಾರೆ, ತುಂಬ ಆರ್ಡರ್ಸ್ ಬಂದಿರೋ ಅಂಥದ್ದು. ಇಲ್ಲಿ ನೋಡ್ಬೋದು ನೀವು, ತುಳಸಿದು ಕಟ್ಟೆ ಇರುತ್ತಲ್ಲ, ಅದು ಕೂಡ ಜರ್ಮನ್ ಸಿಲ್ವರ್ನಲ್ಲಿ ಅವೈಲಬಲ್ ಇದೆ. ಈ ಬೌಲ್ ನೋಡಿ. ಸೊ ಈ ಬೌಲ್ನ ನಾನು ಲಿಫ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಬಟ್ ಸಖತ್ ಹೆವಿಯಾಗಿತ್ತು. ಒಂದು ಕೈಯಲ್ಲಂತೂ ನಿಜವಾಗ್ಲೂ ಆಗಲ್ಲ. ನಾನು ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಶೂಟ್ ಮಾಡ್ತಾಯಿದ್ರೆ ಇನ್ನೊಂದು ಕೈಯಲ್ಲಿ ಆಗಲೇ ಇಲ್ಲ ನನಗೆ. ಸೊ ಹಾಗೆ ನೀವು ನೋಡ್ಬೋದು, ಇದೆಲ್ಲ ಗಿಫ್ಟಿಂಗ್ ಪರ್ಪಸ್ ಐಟಮ್ಸ್. ಸೊ ಯಾರಿಗಾದ್ರೂ ಎಲ್ಲಾದರೂ ಫಂಕ್ಷನ್ಸ್ ಇತ್ತು ಅಂತಂದರೆ ಇದೊಂಥರ ಗಿಫ್ಟ್ ಮಾಡಿದ್ರೆ definitely they will like it. ಅಷ್ಟು ಚೆನ್ನಾಗಿದೆ ಐಟಮ್ಸ್ ಎಲ್ಲ ಇಲ್ಲಿ. ಹಾಗೆ ಬೆಸ್ಟ್ ಪಾರ್ಟ್ ಏನು ಅಂತಂದರೆ ಕಸ್ಟಮರ್ ರಿಸೀವ್ ತುಂಬ ಚೆನ್ನಾಗಿದೆ ಇಲ್ಲಿ ಮಾತ್ರ. ಕಸ್ಟಮರ್ಸ್ನ ರ್ಯಾಶಾಗಿ ಮಾತಾಡೋದಾಗಿರ್ಬೋದು, ನಿಮ್ಗೆ ಬೇಕಾದರೆ ತೊಗೊಳ್ಳಿ, ಬೇಡ ಅಂದರೆ ಹೋಗಿ ಅಂತ ಹೇಳೋದಾಗಿರ್ಬೋದು, ಇಲ್ಲಿ ಖಂಡಿತವಾಗ್ಲೂ ಇಲ್ಲ. ಸೊ ಕಸ್ಟಮರ್ಸ್ನ ತುಂಬ ಚೆನ್ನಾಗಿ ರಿಸೀವ್ ಮಾಡ್ತಾರೆ. ಒಬ್ಬರು ಲೇಡಿ ಇದ್ದಾರೆ, ತುಂಬ ಚೆನ್ನಾಗಿ ರಿಸೀವ್ ಮಾಡಿದ್ರು ಅವರು. ಹಾಗೆ ಇಲ್ಲಿ ನೋಡಿ, ಆಫರ್ ಪ್ರೈಸ್ಗೆ ಅಂತ ಇತ್ತಲ್ಲ, ಅದೇ ಪ್ಲೇಟ್ ಇದು. ಚೆನ್ನಾಗಿದೆ. ಸೊ ಒಂದು ಸರ್ತಿ ನೀವು ವಿಸಿಟ್ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಸೊ ಹಾಗೆ ನೋಡಿ, ಇಲ್ಲಿ ಗಿಫ್ಟಿಂಗ್ ಪರ್ಪಸ್ಗೆ ಪ್ಯಾಕ್ ಮಾಡಿಸ್ತಾಯಿದ್ರು ಯಾರೋ. ಎಲ್ಲ ಜರ್ಮನ್ ಸಿಲ್ವರ್ಸ್ದು ಚೆನ್ನಾಗಿದೆ, ಚೆನ್ನಾಗಿತ್ತು. ಚಿಕ್ಕ ಚಿಕ್ಕ ಲೋಟ, ದೀಪ. ಹಾಗೆ ನಾನಿಲ್ಲಿ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ ನೋಡಿ ನೋಡಿ. ಈ ಪ್ಲೇಟ್ದಾಗಿರ್ಬೋದು, ಹಾಗೆ ಇಲ್ಲಿ ಹಸು ಕರು, ಹಾಗೆ ನೋಡಿ ಕೃಷ್ಣ ಕೂಡ ಇದೆ ಒಂದೇ ಇದರಲ್ಲಿ. ಸೊ ಚೆನ್ನಾಗಿದೆ. ಹಾಗೆ ನಾನು ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ on the way JP Nagar 8th ಫೇಸ್ನಲ್ಲಿ ಇದು ಕೂಡ ನನಗೆ ಕಾಣಿಸ್ತು. ನಾನು ಎವ್ರಿ ಟೈಮ್ ನೋಡ್ತಾ ಇದ್ದೆ ಆ ರೂಟಲ್ಲಿ ಹೋಗಬೇಕಾದ್ರೆ, ಬಟ್ ಯಾವತ್ತೂ ಕೇಳಿರಲಿಲ್ಲ ಎಷ್ಟು ಪ್ರೈಸ್ ಆಗುತ್ತೆ ಅಂತ ಅಂದ್ಬಿಟ್ಟು. But they are selling on very reasonable price, affordable ಪ್ರೈಸಲ್ಲಿದೆ. So if anybody residing near JP Nagar, definitely ಒಂದು ಸರ್ತಿ ವಿಸಿಟ್ ಮಾಡಿ ಪರ್ಚೇಸ್ ಮಾಡೋ ಇಂಟ್ರೆಸ್ಟ್ ಇತ್ತು ಅಂತಂದರೆ ಪರ್ಚೇಸ್ ಮಾಡ್ಬೋದು. ಹಾಗೆ ಸ್ವಲ್ಪ ಬಾರ್ಗೇನ್ ಮಾಡಿದ್ರೆ ಅವ್ರು ಇನ್ನೂ ಸ್ವಲ್ಪ ಒಳ್ಳೆ ಪ್ರೈಸ್ಗೆ ಕೊಡ್ತಾರೆ. ಸೊ ನನಗೆ ತೊಗೊಳ್ಳೋ ಪ್ಲ್ಯಾನ್ಸ್ ಇರಲಿಲ್ಲ, ಜಸ್ಟ್ ಈ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಂಟ್ರೆಸ್ಟ್ ಇತ್ತು ಅಂದರೆ ನೀವು ಬೈ ಮಾಡ್ಬೋದು.